Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 8, 8 ದಿನ ಆಯಿತು ಇದು ಸ್ಟಾರ್ಟ್ ಮಾಡಿ. ವೈಫು ಅಮ್ಮ ಹಾಯ್ ಇಲ್ಲಮ್ಮ, ಹೇಗಿದೆಯಾ? ಆರಾಮಾಗಿದೆಯಾ? ಇವತ್ತು ಶೋಲ್ಡರು ಮತ್ತು ಥೈಸು.
Okay sir.
<laughs> Okay sir ಅಂತಿದೆ. ನಾನು ವಾರ್ಮ್ ಅಪ್ ಮಾಡಿಸ್ತೀನಿ ನಿಮಗೆ, ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. Thank you. ಮಾಡಿ ವಾರ್ಮ್ ಅಪ್ ಮಾಡು. ಗುಡ್. ಎಷ್ಟು ಮಾಡಿದೆ? ಟೋ ಟೋ ಹಿಂಗೆ ಒಳಗ್ತ. Good. Breathe in down, breathe out up. ಕೂತ್ಕೋ. ಯಾ ಸೂಪರ್ ಕುಸು. ಇವತ್ತು ವೈಫ್ಗೆ ಶೋಲ್ಡರು ಮತ್ತು ಥೈಸ್ ಹೇಳ್ಕೊಡ್ತೀನಿ ಇವತ್ತು. ಲಾಸ್ಟ್ ಟೈಮ್ ಮಾಡಿದ್ರೆ ಹೆಂಗಿತ್ತು? ಬಾಡಿ ಪೇನ್ ಇತ್ತಮ್ಮ? ಲೆಗ್ ಮಾಡಿದ್ದೆ ಲಾಸ್ಟ್ ಟೈಮ್, ಸ್ವಲ್ಪ ಆಯ್ತಾ? ಓಕೆನಾ? ಹ್ಞೂ ಗುಡ್, ಆರಾಮಾಗಿ ಮಾಡು. ಇದು ಒಂದು 7.5 ತಗೋ ಬಾ. 1 kg ತಗೊಂಬ, 7.5 ಇತ್ತು, ಒಂದು ತಗೋ. ಹ್ಞೂ ಗುಡ್. ನಿಮ್ಮ ಬಿಗಿನರ್ಸ್ಗೆ ಎಷ್ಟಾಗುತ್ತೆ ಅಷ್ಟು ತೊಗೊಂಡ್ರೆ ಸಾಕು. 5 ಅಥವಾ 7.5 ತೊಗೊಂಡು ಅಮ್ಮ ಹಿಂಗೆ ಇಟ್ಕೋ. ಸ್ಕ್ವಾಟ್ ಆ ಕಡೆ ಒಂದು ಈ ಕಡೆ ಮೇಲೆ. ಗುಡ್. ಸ್ಕ್ವಾಟು ಹಿಂಗೆ ಹಂಗೆ ಬೇಡಮ್ಮ, ಹಂಗೆಲ್ಲ. ಎಸ್, ಹೋಗಿ ನಿಧಾನ. Squat, breathe in down, breathe out up. Good. ಬಿಗಿನರ್ಸ್ಗೆ ಎಷ್ಟಾಗುತ್ತೆ ಅಷ್ಟು. ಸ್ಟಾರ್ಟ್ ವಿತ್ 5 ಅಥವಾ 7.5. ಇನ್ನೂ ಆಗಲ್ಲ ಅಂದರೆ ಪರವಾಗಿಲ್ಲ, ಹಾಗೆ ವಿತೌಟ್ ವೆಯ್ಟಿಂದಲೇ ಮಾಡಬೇಕು. ಗುಡ್, ಕೀಪ್ ಗೋಯಿಂಗ್ ಅಮ್ಮ. Breathe in down, breathe out up. 4, 5, sit back ಅಮ್ಮ. 6, 7, 8. ಗುಡ್. ಕೋರ್ ಟೈಟ್ ಇಟ್ಕೋ, ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊ. 9, 10 ಆಗತ್ತಮ್ಮ. ಲಾಸ್ಟ್ 5. ಗುಡ್, ಮಾಡು. Last 4, last 3, last 2, last 1. Good. ಕೆಳಗಡೆಮ್ಮ. 7 7.5 ತೊಗೊಂಡಿದ್ದಾಳೆ, ಅಷ್ಟು ಸಾಕು ಬಿಗಿನರ್ಸ್ಗೆ. ನಿಮಗೆ ಸ್ವಲ್ಪ ಶೋಲ್ಡರ್ ಮಾಡೋದು ಅಥವಾ ಲೆಗ್ ಮಾಡೋದಾಗಿದೆಯಲ್ವಾ, ಸ್ವಲ್ಪ ಹಾರ್ಟ್ ರೇಟ್ ಲೆವೆಲ್ ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಸ್ವಲ್ಪ ಲೆಗ್ ಮಾಡಿದಾಗ ನೆಕ್ಸ್ಟ್ ಲೆವೆಲ್ ಸ್ವಲ್ಪ. ಬಟ್ ಲೆಗ್ ಮಾಡೋದಿದ್ರೆ ನಿಮಗೆ ಸ್ಟ್ಯಾಮಿನಾ ಬೇರೆ ಲೆವೆಲ್ ಬಿಲ್ಡ್ ಆಗುತ್ತೆ ಮತ್ತು ಸ್ಟ್ರೆಂತ್ ಬಿಲ್ಡ್ ಆಗಿಬಿಡುತ್ತೆ. ಹಾರ್ಟ್ ರೇಟ್ ಲೆವೆಲ್ ಏನಿಲ್ಲ ಅಂದ್ರೂ ನಿಮಗೆ, ನೀವು ಜಸ್ಟ್ ಬೇಸಿಕ್ ಸ್ಟಾರ್ಟ್ ಮಾಡಿದ್ರಲ್ಲ ಇವಾಗ, ಏನಿಲ್ಲ ಅಂದರೂ 90ಯಿಂದ 120, 130, 150ವರೆಗೂ ಹೋಗ್ಬಿಡುತ್ತೆ, 160ವರೆಗೂ. ಆಮೇಲೆ ಟ್ರೈನರ್ ನಿಮ್ಮನ್ನು ಅನಾಲಿಸಿಸ್ ಮಾಡ್ತಾರೆ, ಯಾವ ಥರ ಇಂಟೆನ್ಸ್ ಎಕ್ಸಸೈಸ್ ಮಾಡಬೇಕು, ಯಾವ ಥರ ಲೆಸ್ ಮಾಡಿಸ್ಬೇಕು ಅನ್ನೋದು ಗೊತ್ತಿರುತ್ತೆ ಅವ್ರಿಗೆ. ಆಮೇಲೆ ಇರುತ್ತೆ ಅವ್ರಿಗೆ heart rate level 220 minus ಇವರ ಏಜ್ಗೆ ಒಂದು 70%ವರೆಗೂ ಟ್ರೈನ್ ಮಾಡಿದ್ರು ಓಕೆ, 70-80%ವರೆಗೂ. ಆಮೇಲೆ ಹೈ ಇಂಟೆನ್ಸ್ ಆದರೆ ಎಷ್ಟು ಬ್ರೇಕ್ ಕೊಡ್ಬೇಕು ಅನ್ನೋದು ಗೊತ್ತಿರುತ್ತೆ ಅವ್ರಿಗೆ, ಯಾವ ಥರ ನೋಡ್ತಾರೆ. ನೀವು ಬಿಗಿನಿಂಗ್ ಸ್ಟಾರ್ಟ್ ಮಾಡಬೇಕಂದ್ರೆ ಸ್ಟಾರ್ಟ್ ವಿತ್ ಲೆಸ್ ವೆಯ್ಟಿಂದಲೇ ಸ್ಟಾರ್ಟ್ ಮಾಡಿ. ಸ್ಪೆಷಲಿ ಲೆಗ್ಸ್ ಮಾಡಬೇಕಾದ್ರೆ ಸ್ಟಾರ್ಟ್ ಗ್ರ್ಯಾಜುವಲಾಗಿ, ನಿಧಾನವಾಗಿ ಗ್ರ್ಯಾಜುವಲಾಗಿ ಮಾಡ್ತಾ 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 ಸ್ಟ್ರೆಂತು ಸ್ಟಾಮಿನಾ ಎಲ್ಲ ಬಿಲ್ಡ್ ಆಗ್ತಾ ಹೋಗುತ್ತೆ.
ಇವ್ರದ್ದೇನು ನನ್ನ ವೈಫ್ದೇ ಹೇಳ್ತೀನಿ ನೋಡಿ, ಗ್ರ್ಯಾಜುವಲಾಗಿ ಯಾವ ಥರ ಹೋಗುತ್ತೆ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ. ಫಸ್ಟ್ ಡೇ ಒನ್ನಲ್ಲಿ ಸ್ಟಾರ್ಟ್ ಮಾಡೋದ್ರಿಂದ ಡೇ 8, ಇವತ್ತು 8ನೇ ದಿನ, ಇಲ್ಲಿವರೆಗೂ ಯಾವ ಥರ ಪ್ರೋಗ್ರೆಸ್ ಆಗ್ತಾ ಇದೆ ಅವಳು ಅದೇ ಹೇಳ್ತೀನಿ ನೋಡಿ. ನಾನು ಅವಳು ಡೆಡ್ ಲಿಫ್ಟ್ ಹೇಳ್ತಾ ಇದ್ದೀನಲ್ವ, 80 to 100 kg easy, ಅಂದರೆ ಗ್ರ್ಯಾಜುವಲಾಗಿ ಹೋಗ್ತಾ ಇರುತ್ತೆ. ಯಾಕಂದ್ರೆ ನನಗೆ ಗೊತ್ತು, ನನಗೆ ತುಂಬ ಜನಕ್ಕೆ ಹುಡುಗಿರಿಗೆ ನಾನು ಟ್ರೈನ್ ಮಾಡಿದಾಗ ನಾನು leg press, actually leg press ಇದೆ, ಆ ಲೆಗ್ ಪ್ರೆಸ್ ಇದೆ ಅಲ್ವಾ, ಮೋರ್ ದೆನ್ ನಾನು 130 135 kgವರೆಗೂ, 130 135ವರೆಗೂ ಒಂದು ಹುಡುಗಿ ಮಾಡಿದ್ದಾಳೆ. ಗ್ರ್ಯಾಜುವಲಾಗಿ ಲೆಗ್ ಪ್ರೆಸ್ ಎಲ್ಲ ನಿಮ್ಮ ಬಾಡಿ ವೇಟ್ಗಿಂತ ಆರಾಮಾಗಿ ಒಂದು 3 ಟೈಮ್ಸ್ ಎಲ್ಲ ಇನ್ಕ್ರೀಸ್ ಮಾಡೋದು. ನಾನು 70 ಇತ್ತಂದರೆ ಮೋರ್ ದೆನ್ 3 ಟೈಮ್ಸ್ ಇನ್ಕ್ರೀಸ್ ಮಾಡ್ಬೋದು, ಹಿಂಗೆ 3 ಟೈಮ್ಸ್ 4 ಟೈಮ್ಸ್ ಎಲ್ಲ ಮಾಡ್ಬೋದು. ಆದರೆ ಬಟ್ ನಿಮ್ಗೆ ಅದೇ ಸ್ಕ್ವಾಟ್ ಇದೆ ಅಲ್ವಾ, ಸ್ಕ್ವಾಟ್ ನಿಮಗೆ ಅಷ್ಟು ಕಷ್ಟ ತುಂಬ. ಅಮ್ಮ ಬೇಗ ಬಾ ನೋಡು. Right, 1 2 3, breathe in down, breathe out up. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. 4 5 ಆಗುತ್ತಮ್ಮ. 6, ಗುಡ್. 7, ಎರಡು ಹತ್ತು, ಹಾಂ ಬ್ಯಾಲೆನ್ಸ್ ಮಾಡ್ಕೊಮ್ಮ. 8, ಗುಡ್. 9 10 ಆಗುತ್ತಮ್ಮ. ಲಾಸ್ಟ್ 5 ಮಾಡು. Good. Last 4, last 3, last 2, last 1. Good. Shoulder ನೋಡಿ, ಇವಳು ಸ್ಟಾರ್ಟ್ ವಿತ್ 5 kg ಮಾಡಿದ್ದಾಳೆ. ನಿಮಗೆ ಒಂದು 2.5 ಆದರೂ ಓಕೆ, 2 ಆದರೂ ತೊಗೊಂಡು ಓಕೆ.
ನಾನು ಜಾಸ್ತಿ ಮಾಡಿಸ್ತಿ ಯಾವಾಗಲೂ.
ಶೋಲ್ಡ್ರ್ ನಿನ್ನ ಅದೇ ನೋಡಿ, ಹುಡುಗಿ ಜಾಸ್ತಿ ಏನಕ್ಕಂದರೆ ಇವಳು ಸ್ಟ್ರೆಂತ್ ಇದೆ, ಈಸಿ ಮಾಡಿಬಿಡ್ತಾಳೆ ಸ್ವಲ್ಪ. ಕೆಲವರಿಗೆ ಇನ್ಬಿಲ್ಟ್ ಇರುತ್ತೆ ಕೆಲವು ಸ್ಟ್ರೆಂತು, ಕೆಲವೊಬ್ಬರಿಗೆ ಸ್ಟ್ರೆಂತ್ ಇರಲ್ಲ, ಜಾಸ್ತಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಇವಾಗ ಶೋಲ್ಡ್ರ್ ಮಾಡೋದಾಗಿದೆಯಲ್ಲ, ಶೋಲ್ಡ್ರಲ್ಲಿ ವರ್ಕ್ ಆಗುತ್ತೆ. ಒಂದು ಆ್ಯಂಟೀರಿಯರ್ ಡೆಲ್ಟು, ಮಿಡಲ್ ಡೆಲ್ಟು ಮತ್ತು ಪೋಸ್ಟೀರಿಯರ್ ಡೆಲ್ಟು, ಒಂದು ಟ್ರ್ಯಾಪ್ಸು. ಒಂದೊಂದು ಮಸಲ್ ಮೇಲೂ ಒಂದೊಂದು ಅಂದರೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೀವು. ಮತ್ತು ಟ್ರೈನರ್ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. Okay, thank you. Next ಅಮ್ಮ ಬಾ. Breathe in down, good good. Breathe in down, breathe out up. ಸ್ವಲ್ಪ ಡೌನ್ ಬಿಡಮ್ಮ, ಫುಲ್ ಬಿಡು ಬಿಡು, down, good. Up, breathe out, slow breathe in. ಈ ಮಿಡಲ್ ಮೇಲೆ ಕಾನ್ಸಂಟ್ರೇಟ್ ಮಾಡು, ಓಕೆನಾ? ಶೋಲ್ಡ್ರ್ ಮೇಲೆ breathe out up, slow breathe in down. ಬಿಗಿನರ್ಸ್ಗೆ ಏನಾಗ್ಬಿಡುತ್ತೆ ಅಂದರೆ ಬ್ರೀದ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಾ ಅಥವಾ ಈ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಾ ಅಂತ ಆಮೇಲೆ ಗ್ರ್ಯಾಜುವಲಾಗಿ ಗೊತ್ತಾಗ್ತಾ ಹೋಗುತ್ತೆ ನಿಮಗೆ. ಎರಡರ ಮೇಲೂ ಕಾನ್ಸಂಟ್ರೇಟ್ ಮಾಡಬೇಕು. Lifting, breathe out up, slow down breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಮತ್ತು ಬ್ರೀದ್ ಮೇಲೆ, ಆಲ್ಮೋಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಹಂಗೆ ಅಭ್ಯಾಸ ಆಗುತ್ತೆ. ಬ್ರೀದ್ ಬ್ರೀದ್, ಗುಡ್. ಆಯ್ತಮ್ಮ, ಗುಡ್ ಆಗುತ್ತಮ್ಮ. ಲಾಸ್ಟ್ 8 ಮಾಡು. Last 7, good, keep going. Last 6 ಆಗುತ್ತಾ? Good, keep going. Last 5 more. Last 4, last 3, good. Last 3 ಅಮ್ಮ. Last 2, last 2, last 1.
ಗುಡ್ ಗುಡ್. ಮೇಲೆ ಇಟ್ಕೊಂಡು ಗುಡ್. ವಿ ಸೂಪರ್. ವಿ ಈ ವಿ ಸ್ಕ್ವಾಟಿಂಗ್ ಇರ್ಬೇಕು ನೋಡಿ. ನೀ ಮತ್ತು ಟೋ ಸ್ವಲ್ಪ ವೈಟ್ ಮಾಡು. ಗುಡ್. ಹಾಂ, ಹಾಗೆ ಕೊಡ್ತೀನಿ ನೀರು. Yes, back straight, core tight, ಕೂತ್ಕೊಮ್ಮ. Good. One, ಮತ್ತೆ ಬಂದು ಮೇಲೆ ಬಂದು ನಿಂತ್ಕೋಬೇಕು. ಗ್ಲೂಟ್ ಸ್ಕ್ವೀಸ್ ಮಾಡಿ, ಕೋರ್ ಅಬ್ಡಮನ್ ಹಂಗೆ. ಹಾಂ, breathe in down, breathe out up. Good. 2, 3, good. 4, good. 5, 6, 7, super ಅಮ್ಮ. 8, 9, 10, good. Last 5, last 4, good ಅಮ್ಮ. ಅಮ್ಮ ಆಗುತ್ತೆ. Last 3, last 2, last 1. Yes, good. ಕೆಳಗೆ ಬಿಡಮ್ಮ, ಹಂಗೆ ಅಲ್ಲೇ ಇಡು, ಹಂಗೆ ಬಿಡು ಬಿಡು, ಎರಡು ಬೆರಳು ಹುಷಾರು. ಹಂಗೆ ನೋಡಿ, 15 kg start ಮಾಡಿದಾಳೆ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಇವಳು ಗೊತ್ತು ನನಗೆ ಸ್ಟ್ರೆಂತು, ಯಾಕಂದರೆ ಫಸ್ಟ್ ಸ್ಟಾರ್ಟ್ ವಿತ್ 7.5ಲಿ ನಾರ್ಮಲ್ ಸ್ಕ್ವಾಟ್ ಮಾಡಿದ್ರು. ಆಮೇಲೆ 15 kgಲಿ ವಿ ಸ್ಕ್ವಾಟ್ ಮಾಡ್ತಾರೆ ಅಂತ ಗೊತ್ತು. ಅಂದರೆ ಕೆಳಗಡೆ ಇರುತ್ತಲ್ವ, ಈಸಿ. ವೆಯ್ಟ್ಸ್ ಎಲ್ಲ ಈಸಿ ಸ್ಟ್ರೆಂತ್ ಬಿಲ್ಡ್ ಆಗ್ತಾ ಹೋಗುತ್ತೆ. ತುಂಬ ಭಯ ಪಡ್ಬಾರ್ದು ನೀವು, ಅಯ್ಯೋ ಇದಾಗುತ್ತಾ ಇಲ್ವಾ ಅಂತ ಆರಾಮಾಗಿ ಮಾಡ್ತೀರ. ಓಕೆಮ್ಮ. ಆಮೇಲೆ ಒಂದು ಸತಿ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ, ಕ್ರೇಟಿನ್ನು ಅಥವಾ ಆಮೇಲೆ ಈ ಫ್ರೀ ವರ್ಕೌಟು, ಇಂಟ್ರಾ ವರ್ಕೌಟ್ ತೊಗೊಳ್ಳೋದು, ಇದೇನೂ ಇಲ್ಲ ನೋಡಿ. ನ್ಯಾಚುರಲ್ ಆಗಿ ನೀವು ಏನು ಡ್ರೈ ಫ್ರೂಟ್ಸ್ ತಿಂತೀರೋ ಅಥವಾ ಆಲ್ಮಂಡ್, ಕ್ಯಾಶ್ಯೂ, ಡೇಟ್ಸ್, ಪಿಸ್ತಾ ಈ ಥರ ತಿಂದರೆ ಸಾಕು, ಬನಾನ ತಿಂದರೆ ಸಾಕು, ಅದೇ ಒಳ್ಳೆ ಎನರ್ಜಿ, ಒಳ್ಳೆ ಸ್ಟ್ರೆಂತ್ ಇರುತ್ತೆ. ತುಂಬ ಜನಕ್ಕೆ ನಿಮಗೆ ನೋಡಿ, ಆಮೇಲೆ ಅದು ಕ್ರೇಟಿನ್ ತೊಗೊಳ್ಳೋದು, ಇದು ತೊಗೊಳ್ಳೋದು ಅದೆಲ್ಲ ಯಾವುದೂ ಮಾಡಬೇಡಿ ನೀವು. ಆಲ್ಮೋಸ್ಟ್ ನ್ಯಾಚುರಲ್ ಆಗಿರಬೇಕು. ನಾನೇನು ಸಜೆಸ್ಟ್ ಮಾಡೋದಂದರೆ, ನೀವು ಮನೆಯಲ್ಲೇ ತಿನ್ನೋಂಥ ಫುಡ್ಡು, ಡ್ರೈ ಫ್ರೂಟ್ಸು, ಬನಾನ ಈ ಥರನೇ ತಿನ್ನಬೇಕು. ಎನರ್ಜಿ ಬೆಸ್ಟ್ ಅದು ಎನರ್ಜಿ. ಈ ಕಾಫಿ ಕೆಲವೊಬ್ರು ಹತ್ರ ಕಾಫಿ ಕುಡ್ಕೊಂಬರ್ತಾರೆ, ಕೆಲವೊಬ್ರು ಹತ್ರ ಜಿಮ್ಗೆ ಬರ್ತಿದ್ದಂಗೆ ಕಾಫಿ ಪೌಡ್ರ್ ಹಂಗೆ ಕೆಫಿನ್ ಆ ಥರ ಎಲ್ಲ ಬಾಡಿ ನಿಮ್ಮ ತಗೋಕೆ ಹೋಗ್ಬಾರ್ದು. ನಿಮ್ಮ ಸುಮ್ಮನೆ ಹಾರ್ಟ್ ರೇಟ್ ಲೆವೆಲ್ ಜಾಸ್ತಿ ಮಾಡುತ್ತೆ, ಆಮೇಲೆ ಕೆಫಿನ್ ಕಂಟೆಂಟ್ ಹೈ ಆಗುತ್ತೆ ಬಾಡಿಗೆ. ಆ ಥರ ಏನೂ ತೊಗೋಬಾರ್ದು ನೀವು. ನ್ಯಾಚುರಲ್ ಎನರ್ಜಿ ಅಂದರೆ ಡ್ರೈ ಫ್ರೂಟ್ಸ್, ಬನಾನ ತಿನ್ಕೊಂಡು. ಇವತ್ತಿಗೂ ನಾನು ಡ್ರೈ ಫ್ರೂಟ್ಸ್, ಬನಾನ ತಿನ್ಕೊಂಡೆ ಹೆವಿ ವೆಯ್ಟ್ಸ್ ಹೊಡೆದೀನಿ. ನಾನು 1 kgಯಿಂದ ಹಿಡ್ಕೊಂಡು 40 kgವರೆಗೂ ಲಿಫ್ಟ್ ಮಾಡಿದ್ದೀನಿ. ಅಂದರೆ ನನ್ನ ಸ್ಟ್ರೆಂತ್ ಅದು. ನಾನು ಇನ್ನೊಂದು ಏನಂದರೆ, ನಿಮ್ಮ ತಿಕ್ಕದಲ್ಲಿ ದಮ್ ಇದ್ದಷ್ಟು ಎತ್ತಬೇಕು ಅನ್ನೋದೇ ನಂದು ಹೇಳೋದು. ಎಷ್ಟಾದರೂ ಎತ್ಕೋಬೇಕು ನೀವು. <laughs> ಸ್ಟ್ರೆಂತ್ ಇಲ್ಲ ಅಂದ್ಬಿಟ್ಟು ಎಂಟ್ರ ಅದು ತಗೊಳ್ಳೋದು ಇದು ತಗೊಳ್ಳೋದು ಅದೇ ಅಡಿಕ್ಟ್ ಆಗಿಬಿಡ್ತೀರ. ಯಾವತ್ತೂ ನೀವು ಅಡಿಕ್ಟ್ ಆಗಬಾರ್ದು. ನಿಮ್ಮಲ್ಲಿ ಸ್ಟ್ರೆಂತ್ ಎಷ್ಟಿದೆಯೋ ಅಷ್ಟು ಲಿಫ್ಟ್ ಮಾಡಬೇಕು. ಆದರೆ ವಿತೌಟ್ ಸಪೋರ್ಟ್. ನಾನು ಇಲ್ಲಿವರೆಗೂ ವಿತೌಟ್ ಸಪೋರ್ಟು 40 kg each, ಈ ಕಡೆ 40, ಈ ಕಡೆ 40, ಚೆಸ್ಟ್ ಪ್ರೆಸ್ ಮಾಡಿದ್ದೀನಿ. ಅಂದರೆ ನಮ್ಮ ಸ್ಟ್ರೆಂತ್ ಎಷ್ಟಿರುತ್ತೆ ಅಷ್ಟು ಮಾಡಬೇಕು. Because ನಿಮಗೆ ಎಷ್ಟಾಗುತ್ತೆ ಅಷ್ಟು ಗ್ರ್ಯಾಜುವಲ್ ಆಗಿ. ಈ ಥರ ತಿಂಡಿಗಳು ಅಂತಾರೆ ನಮ್ಮ ಕಡೆ, ತಿಂಡಿ ಮುರ್ಸ್ಕೊಳ್ಳೋದಂದ್ರೆ ತುಂಬ ಮುರ್ಸ್ಕೊಂಡ್ಬಿಟ್ಟಿದ್ದೀನಿ ನಾನು. 1 kgಯಿಂದ ನಾನು ಎಷ್ಟಾಗುತ್ತೆ ಅಷ್ಟು. ಕೆಲವೊಂದು ಟೈಮ್ ಈ ಮಷಿನ್ಗಳೆಲ್ಲ lat pull down 100 kg challenge ಮಾಡಿದ್ದೀನಿ, ಚೆಸ್ಟ್ ಪ್ರೆಸ್ ಎಲ್ಲ 100 ಚಾಲೆಂಜ್ ಮಾಡಿದ್ದೀನಿ, ಚೆಸ್ಟ್ ಫ್ಲೈ 100 ಚಾಲೆಂಜ್ ಮಾಡಿದ್ದೀನಿ, ಪುಷಪ್ 100 ಚಾಲೆಂಜ್ ಮಾಡಿದ್ದೀನಿ. ಪುಲ್ಲಪ್ ಇದೆಯಲ್ವಾ, ನಾನು 80ವರೆಗೂ ಹೋಗಿದ್ದೀನಿ, 100 ಆಗಲಿಲ್ಲ. ಇದು ಪ್ಯಾರ್ಲರ್ ಬಾರ್ ಇದೆ, ನಾನು 100 ಹೊಡೆದ್ಬಿಟ್ಟಿದ್ದೀನಿ. ಅಂದರೆ because ನನ್ನ ಬಾಡಿ ವೇಟ್ ಆಗಿ 65 ಅಂಥವೆಲ್ಲ ತಿಂಡಿ ಮುರ್ಸ್ಕೊಳ್ಳೋದಿದೆಯಲ್ಲ, ಆ ಥರ ಎಲ್ಲ ಮುರ್ಸ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ಹೇಳೋದಂದರೆ ನ್ಯಾಚುರಲ್ ಆಗಿ ನೀವೇನು ಈ ಥರ ಎಲ್ಲ ತೊಗೋಬಾರ್ದು ನೀವು. ಕ್ರೇಟಿನು, ಈ ಕೆಫಿನು, ಆಮೇಲೆ ಕಾಫಿ ಪೌಡ್ರುಗಳು, ಆಮೇಲೆ ಇಂಟ್ರಾ ವರ್ಕೌಟು, ಫ್ರೀ ಅದ್ರ ಬದಲು ಡ್ರೈ ಫ್ರೂಟ್ಸ್ ದುಡ್ಡು ಹಾಕಿ. ಅದೇ 1000 ರೂಪಾಯಿ, 1500 ಕೊಟ್ಟರೆ ಕ್ರೇಟಿನ್ ಸಿಗುತ್ತೆ. ನಿಮ್ಮ ಕ್ರೇಟಿನ್ ಲೆವೆಲೆಲ್ಲ ಹಿಂಗೆ ಯಂಗ್ಸ್ಟರ್ಗೆಲ್ಲ ಎನರ್ಜಿ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತೊಗೊಳ್ಳೇಬಾರ್ದು. ಪ್ರೊಫೆಷನಲ್ ಬಾಡಿ ಬಿಲ್ಡರ್ ಏನಂದ್ರೆ ಅವ್ರಿಗೆ ಗೊತ್ತು, ಅವ್ರಿಗೆ ಎಷ್ಟು ತೊಗೋಬೇಕು ಏನು, ಬೇರೆ ಬೇರೆ ಥರ ಅವ್ರದ್ದೇ ಒಂಥರ. ನೀವು ನಾರ್ಮಲ್ ಎಲ್ಲ ಓಕೆ, ಕಾಮನ್ ಮ್ಯಾನ್ಗೆಲ್ಲ ನೀವು ಆರಾಮಾಗಿ ಡ್ರೈ ಫ್ರೂಟ್ಸ್ ತಿನ್ನಬೇಕು. ಆಮೇಲೆ ಇನ್ನೊಂದು ಏನಂದರೆ ಬಿಗಿನರ್ಸ್ ಏನಂದರೆ ಟ್ರೈನರ್ ಏನು ಹೇಳ್ತಾರೆ ಅದನ್ನೇ ಕಲ್ತ್ಬಿಡ್ತಾರೆ. ಟ್ರೈನರು ಏನು ಹೇಳ್ತಾರೋ ಅದನ್ನೇ ಕಲ್ತ್ಬಿಡ್ತಾರೆ. ಅದಕ್ಕೆ ಹೇಳೋದು ಟ್ರೈನರ್ ತುಂಬ ಬಿಲೀವ್ ಮಾಡಿಬಿಡ್ತಾರೆ. ಅದಕ್ಕೆ ಟ್ರೈನರ್ ಸಜೆಸ್ಟ್ ಮಾಡಲ್ಲ. ದಯವಿಟ್ಟು ನೀವು ಕೂಡ ನಿಮಗೂ ಗೊತ್ತಿರಬೇಕು. ಓಕೆ, thank you ಅಮ್ಮ. ನೆಕ್ಸ್ಟ್ ಬಾ ಅನ್ಸುತ್ತೆ ಇದು ಫಸ್ಟಿಂದ. ಆಮೇಲೆ ಲೆಗ್ ಪ್ರೆಸ್ ಸ್ಟಾರ್ಟ್ ಮಾಡ್ತೆ.
ಅದ್ರ ಬಗ್ಗೆ ಗೊತ್ತಿಲ್ಲ ಕಶ್ಯಪ.
ಹಾಂ, ಆಯ್ತು, ಇರಲಿ. ಓಕೆ, ನಾ ಹೇಳ್ಕೊಡ್ತೀನಿ. ಫಸ್ಟ್ ಇಲ್ಲಿದೆಯಲ್ವಾ, ಇಲ್ಲಿ ಬಾರ್ ಕೂತ್ಕೋ. ನೋಡಿ, ಲೆಗ್ ಫಸ್ಟ್ ಟೈಮ್ಸ್. ಹಾಂ, ಕೂತ್ಕೊ, ಒಳಗೆ ಕಾಲು ಇಟ್ಕೋ. ರೈಟ್ ಲೆಗ್ ಲೆಫ್ಟ್ ಲೆಗ್ ಒಳಗಿಡು. ಹಾಂ, ಲೆಫ್ಟ್ ಲೆಗ್ ಇಡು. ಗುಡ್. ರೈಟ್ ಲೆಗ್ ಒಳಗಿಡು, ಕೂತ್ಕೊಮ್ಮ. ಗುಡ್, ಅಷ್ಟೇ ಅಮ್ಮ. ಕೂತ್ಕೋ ಕೂತ್ಕೋ, ಮಲ್ಕೋ ಹಾಗೆ. ಗುಡ್, ಮಲ್ಕೊಮ್ಮ. ಹಾಂ, ಇಲ್ಲಿ ರೈಟ್ ಲೆಗ್ ಇಡು, ಲೆಫ್ಟ್ ಲೆಗ್ ಇಡು. ಅಲ್ಲಿ ಸ್ಕ್ವಾಟ್ ಮಾಡಿದೆ ಅಲ್ವಾ, ಅದೇ ಥರನೇ ಡಿಸ್ಟೆನ್ಸ್ ಇಟ್ಕೋ. ಮೇಲೆ ಇಟ್ಕೋ, ಇನ್ನು ಸ್ವಲ್ಪ ಮೇಲೆ ಇಟ್ಕೋ. ಈ ಥರನೇ ಮೇಲೆ ಇಟ್ಕೋ, ಇನ್ನು ಸ್ವಲ್ಪ ಇಟ್ಕೋ ಮೇಲೆ. ಗುಡ್, ಇನ್ನು ಮೇಲೆ ಇಟ್ಕೋ.
ಇಷ್ಟೇ ಆಗದಮ್ಮ.
ಹೇಳ್ತೀನಮ್ಮ, ಇನ್ನು ಸ್ವಲ್ಪ ಮೇಲೆ ಇಟ್ಕೋ. ಗುಡ್, ಹಂಗೆ. ಗುಡ್, ಈ ಥರ ಇರು ಇರು, ಒಂದು ಸೆಕೆಂಡ್, ಆರಾಮಾಗಿರು.
ಅಪ್ಪ ಇನ್ನು.
ಓಕೆ ಅಮ್ಮ, ಆರಾಮಾಗಿರು. ಹಾಂ, ಗುಡ್. ಲೆಫ್ಟ್ ಒಳಗೆ ಸ್ವಲ್ಪ ತಗೋ, ಟೋ ಒಳಗಡೆ. ಹಾಂ, ರೈಟ್ ಒಳಗೆ. ಗುಡ್. ಇಲ್ಲಿರುತ್ತಲ್ಲ ಟೋ ಮತ್ತು ನೀ ಹಿಂಗೆ ಸ್ಟ್ರೈಟಾಗಿರ್ಬೇಕು ನೋಡಿ. ಓಕೆನಾ? ಓಕೆನಾ? ಹೀಗಿರುತ್ತಲ್ವಾ, ಸ್ವಲ್ಪ ಪುಷ್ ಮಾಡು. ಇಲ್ಲಿ ಲಾಕ್ ಇರುತ್ತೆ, ಇಲ್ಲಿ ಲಾಕ್ ಇದೆಯಲ್ವಾ, ಹಿಂಗೆ ಒಳಗಡೆ ತೊಗೊಂಡೆ ಲಾಕ್ ಓಪನ್ ಆಗುತ್ತೆ, ಹೊರಗಡೆ ತೊಗೊಂಡೆ ಲಾಕ್ ಆಗುತ್ತೆ. ಓಕೆನಾ? ಸ್ವಲ್ಪ ಕಾಲಿಂದ ಪುಷ್ ಮಾಡು, ಪುಷ್ ಪುಷ್, ಹಂಗೆ. ಗುಡ್. ಲಾಕ್ ಓಪನ್ ಮಾಡು, ಇಲ್ಲಿ ಹಿಡ್ಕೊ ಹಿಡ್ಕೊ, ಕಾಲು ಹಾಗೆ ಇರಲಿ. ಆ ಕಡೆ ಓಪನ್ ಮಾಡು, ಆ ಕಡೆ. ಗುಡ್, ಅಷ್ಟೇ. ಡೌನ್ ಬಿಡಿ, ಸ್ವಲ್ಪ ಸ್ವಲ್ಪನೇ ಬಿಡು, ಆರಾಮಾಗಿರು, ಪಾಸಿಟಿವ್ ಆಗಿರು. ಸ್ವಲ್ಪ ಬಿಡು, ಇನ್ನು ಸ್ವಲ್ಪ ಬಿಡು, ಇನ್ನು ಸ್ವಲ್ಪ ಬಿಡು. ಪುಷ್. ಗುಡ್, ಹಂಗೆ ಮಾ, ಇನ್ನು ಸ್ವಲ್ಪ ಬಿಡು. ಗುಡ್, ಅಷ್ಟೇ. ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಮಾಡ್ತಾ, ಓಕೆನಾ? ರೈಟು ಇದೆಲ್ಲ ಸ್ವಲ್ಪ ಒಳಗೆ ತಗೋಂಗೆ ತಿರ್ಸ್ಕೊ. ಗುಡ್, ಅಷ್ಟೇ. ಸೂಪರ್ ಮೇಡಮ್. ಹಂಗೆ ಇನ್ನು ಕೆಳಗೆ ಬಿಡು ಹಂಗೆ. ಗುಡ್, ಅಷ್ಟೇ ನೋಡು. ಮಾಡ್ತಾ ಮಾಡ್ತಾ ಮಾಡ್ತಾನೆ ಸ್ಟ್ರೆಂತ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಫಸ್ಟ್ ಸ್ವಲ್ಪ ಕಷ್ಟ. ಈಗ 0 ಇದೆ ವೆಯ್ಟ್ಸು, ಒಂದಿನ ನೋಡಿ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಸ್ಟಾರ್ಟಿಂಗ್ ಇಷ್ಟು ಕಷ್ಟ ಆಗುತ್ತಲ್ವ, ಅಂದರೆ ಬಿಗಿನರ್ಗೆ ಹಂಗೇನೆ ಅದು. ಆಮೇಲೆ ಮಾಡ್ತಾ ಮಾಡ್ತಾ ಅಂತಾರಲ್ಲ, ಈಸಿ ನೋಡಿ. ಮೇಡಮ್ ಹಂಗೆ ಮಾಡು. ಗುಡ್. ಬ್ರೀದ್ ಇನ್ ಡೌನ್, ಸ್ವಲ್ಪ ಬಿಡು. ಗುಡ್, ಆಗುತ್ತೆ. ಲಾಸ್ಟ್ 5 ಮಾಡು, ಲಾಸ್ಟ್ 4 Last 3, down ಬಿಟ್ಟು ಸ್ವಲ್ಪ. Last 2, last 1, good. ಹಾಗೆ ಲಾಕ್ ಮಾಡಮ್ಮ, ಸ್ವಲ್ಪ ಡೌನ್ ಬಿಡು, ಡೌನ್ ಬಿಡು, ಸ್ವಲ್ಪ ಡೌನ್ ಬಿಟ್ಟು ಲಾಕ್ ಮಾಡು, ಸ್ವಲ್ಪ ಪುಷ್ ಮಾಡು, ಸ್ವಲ್ಪ ಪುಷ್, ನೋ ನೋ ನೋ, ಸ್ವಲ್ಪ ಪುಷ್. ಹಾಂ, ಇರು ಇರು, ಲಾಕ್ ಓಪನ್ ಮಾಡು, ಹೊರಗೆ ಓಪನ್ ಮಾಡು. ಗುಡ್. ಮತ್ತೆ ಡೌನ್ ಬಿಡು, ಡೌನ್ ಬಿಡು, ಡೌನ್ ಅಷ್ಟೇ.
ಕಾಲ್
ಬಿಟ್ಟರೆ ನಾನು ಏನು ಹೇಳ್ತೀನಿ ಅಂತ ಕೇಳಿಸ್ಕೊತಾ ಇರ್ಬೇಕು ನೀನು. ಗುಡ್. ಹಾಂ, breathe out, slow breathing, shoulder level stop, stop ಅಷ್ಟೇ. ಶೋಲ್ಡರ್ ಲೆವೆಲ್ ಮೇಲೆ ಹೋಗ್ಬಾರ್ದು. ಗುಡ್, ಅಷ್ಟೇ. ಗುಡ್. 3, ಕೋರ್ ಟೈಟ್ ಇಟ್ಕೋ, core abdominal engage, back straight, breathe out up, slow down, breathe in. Good, keep going, breathe out, breathe in down. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡು, ಕೋರ್ ಟೈಟಾಗಿ ಇಟ್ಕೋ. ಎಸ್. 5, 6, ನಿಧಾನ, ಕಂಟ್ರೋಲ್ ಮಾಡ್ಬೇಕು ಗ್ರಾವಿಟಿ, ಸ್ಲೋ ಆಗಿ. 8, ಕಂಟ್ರೋಲ್ ಸ್ಲೋ ಆಗಿ. 9, 10, ಗುಡ್. ಲಾಸ್ಟ್ 5 ಆಗುತ್ತೆ, ಬ್ಯಾಕ್ ಮೂಮೆಂಟ್ ಮಾಡಬೇಡ. Last 4, good. Last 3, ನಿಧಾನ ನಿಧಾನ, ಲಾಸ್ಟ್ 3 ಆಗುತ್ತಮ್ಮ. Good. Last 2, last 2, last 1, good. ನಿಧಾನ ನಿಧಾನ, ಓಕೆನಾ? ಸೂಪರ್.
ಬೈದ್ರೆ ಮಾಡಲ್ಲ.
ಮೈದ್ರೆಲ್ಲ ಗೊತ್ತು ಚಲ್ತಿಲ್ಲ. ಬೈಯೋದಂದ್ರೆ ನಾನು ಹೇಳ್ದು, ಬೈಯೋದಂದ್ರೆ ಎದಕ್ಕೆ ಬೈತೀನಿ?
ನಾ ಬೈದ್ರೆ
ನೀನು ಕರೆಕ್ಟಾಗಿ ಹೇಳ್ತೀನಿ, ಕೇಳಿಸ್ಕೋಬೇಕು ನೀನು. ಡುಮ್ಮಿ ಇದು ಬರೀ ನೀನು ಗೊತ್ತಿ ನೋಡಿ, ಬೈದ್ರೆ ಅಲ್ಲ, ನಾನು ಏನಕ್ಕೆ ಬೈತೀನಿ? ಸುಮ್ಮನೆ ಬೈತೀನಿ. ನೀನು ಬೈತಿದ್ದೀನಿ ಬೇರೆ. ಬಾ, ನೆಕ್ಸ್ಟ್ ಹೇಳ್ಕೊಡ್ತೀನಿ ಬಾ. ಇಲ್ಲಿ ಇವಾಗ ಎಷ್ಟಿದೆ ಅಮ್ಮ? ಎರಡೇ ಪ್ಲೇಟ್ ಇರೋದು, ಎತ್ತು ಬೇಗ. Breathe out up, good. 1, ಇನ್ನು ಸ್ವಲ್ಪ ಬಿಡು. 2, ಫುಲ್ ಎತ್ತಬೇಕು ಮೇಲೆ, ಎತ್ತು ಮೇಲೆ. ಗುಡ್. 3, ಸ್ಕ್ವೀಸ್ ಮಾಡಿ ಹಿಡ್ಕೋ. 4, good. 5, 6, good. 7, ಇನ್ನು ಸ್ವಲ್ಪ ಬಿಡು. ಹಾಂ, 8, 9, 10, last 5, good ಆಗತ್ತೆ. ಲಾಸ್ಟ್ 5, ಕೀಪ್ ಗೋಯಿಂಗ್, ಮಾಡು ಬೇಗ. ಲಾಸ್ಟ್ 5 ಮಾಡು ಬೇಗ, ಆಗುತ್ತೆ ಡುಮ್ಮಿ.
ನಾಳೆ ಸಂಡೇ ಅಲ್ಲ.
ಆಯ್ತು, ರೆಸ್ಟ್ ಮಾಡು, ಆಯಿತು, ರೆಸ್ಟ್ ಮಾಡು ಬೇಗ. ನೋಡಿ, ನಾಳೆ ಸಂಡೇ ಇದೆ, ರೆಸ್ಟ್ ಮಾಡಿಸ್ತೀನಿ, ಆರಾಮಾಗಿ ಮೇಡಮ್. ಆಯಿತು, ಲಾಸ್ಟ್ 4 ಮಾಡು, ಇನ್ನೂ ಬಿಡಬೇಕು. ಹಾಂ, ಲಾಸ್ಟ್ 3 ಆಗೋಯ್ತಮ್ಮ, last 3, good. Last 2, last 1, ಹಾಂ ಅಷ್ಟೇ. ಹಾಂ ಆಯಿತು, ಏನು ಆಗಲ್ಲ, ಆಯಿತು ಬಾ. ಲೆಗ್ ನೋಡಿ ಸ್ವಲ್ಪ ಆಗುತ್ತೆ, ನಿಧಾನ, ಸ್ಟ್ರೆಂತ್ ಬಿಲ್ಲ, ಏನೂ ಆಗಲ್ಲ, ಪಾಸಿಟಿವ್ ಆಗಿರ್ಬೇಕು ನೀನು.
ಅಲ್ಲೆಲ್ಲ ಮಾಡ್ಸಿರೋದು.
ಆಯಿತು, ಏನಾಗಲ್ಲಪ್ಪ, ಮೊನ್ನೆ ಖುಷಿ ಆಯ್ತಮ್ಮ ಟೊಮ್ಮಿ. ಆಯ್ತು ತಗೋ, 30 ಸೆಕೆಂಡ್ ಬ್ರೇಕ್ ತಗೋ, ಇರಿ ಸ್ವಲ್ಪ. ಇಂಥ ನೋಡಿ ಒಂದೇ ಇವಳು ಅಷ್ಟೇ ನೋಡಿ. ಅವಾಗಲೇ ನೋಡಿದ್ರ ಸ್ವಲ್ಪ ಎಷ್ಟು ಅಳ್ತಾಳೆ, ಇಲ್ಲಿ ನೋಡಿದ್ರೆ ಆಯ್ತು ಈ ಥರ ಆಟ ಆಡೋದೆ ಇದು, ಹಾರ್ಸ್ ರೈಡ್ ಮಾಡೋದು ಇದು. ಆಟ ಆಡ್ತಿದ್ಯಾ? ಬೈಕ್ ಓಡಿಸ್ತೀಯಾ? ಓಡಿಸು.
ಹ್ಞೂ ಹ್ಞೂ ಅಂತ. ಓಕೆ, ಇರು, 1 ಮಿನಿಟ್ ಬ್ರೇಕ್ ತಗೋ. ಹಿಂದೆ ಕುಣಿದ್ಬೇಡ. ಇವಳು ನೋಡಿ ಬೈಕ್ ಓಡಿಸ್ತಾಳಂತೆ, ನಾನು ಇಲ್ಲಿ ಹಿಂದೆ ಕುತ್ಕೋಬೇಕಂತೆ. ಬಾ ಬೇಗ, ಟೈಮ್ ಆಗುತ್ತೆ, ಬೇಗ. ಹಾಯ್, ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ, ಬಾ ಬೇಗ ಬೇಗ ಆಯ್ತು, ಬೇಗ ಅಂತೀನಿ ನಾನು. ಆಯಿತು, ಬಾ ಇಲ್ಲಿ. ಎಸ್, ಕಮನ್. 1, ಸ್ಟಾಪ್ ಅಷ್ಟೇ. 2, ಗುಡ್. 3, ಮೇಲೇನೆ ಇರಬೇಕು. 4, good. 5, 6, 7, 8, good. ಸ್ವಲ್ಪ ಮೇಲೆ ಅಮ್ಮ ಕೈ. 9, 10 ಆಗುತ್ತಮ್ಮ. Last 4, good. 3, last 2, last 1, ಮೇಲೆ ಮೇಲೆ. ಹಾಂ, ಸಾಕು ಬಿಡಮ್ಮ. ಆ 2.5 ಕಷ್ಟನೇ ಅಮ್ಮ, ನಿಧಾನಮ್ಮ, ಆಗುತ್ತೆ ಆಗುತ್ತೆ ಆಗುತ್ತೆ. ಒಂದೊಂದು ಮಸಲ್ ಅಂದ್ರೆ anterior delt, middle delt, posterior delt, ಈ ಥರನೇ ಟ್ರಾಪ್ಸ್. ಒಂದೊಂದ್ರ ಮೇಲೂ ಒಂದೊಂದು ಮಸಲ್ ಕಾನ್ಸಂಟ್ರೇಟ್ ಮಾಡ್ಬೇಕು. ಇದೊಂದು ಇವಾಗ ಕಾಫ್ ರೈಸು ಒಂದಮ್ಮ, ಶ್ರಗ್ಸ್ ಒಂದು. ಗುಡ್ ಮೇಡಮ್, ಆಗುತ್ತೆ. ತಗೊಮ್ಮ, ಒಂದು 10 ತಗೊಂತ ಹಿಡ್ಕೊಳಕ್ಕೇನು ಈಸಿ ಅಮ್ಮ. 10 ತಗೋ, ನಿನ್ನ ಸ್ಟ್ರೆಂತ್ ಇದೆ, ನೀನು 10 ತಗೋ, ಎರಡು ಹಿಡ್ಕೊ. ಇದೊಂದು ಏನಿಲ್ಲ, ಹಿಡ್ಕೊಳಕ್ಕೆ ಅಷ್ಟೇ. ಕೆಲವೊಂದೆಲ್ಲ ಈಸಿ ನೋಡಿ, ಇವು ಹಿಡ್ಕೊಳಕ್ಕೆಲ್ಲ ಈಸಿ. ಅಷ್ಟೆಲ್ಲ ಅವ್ರು 15. ಇಲ್ಲೇ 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 ಇರು, ಇಲ್ಲೇ ಇರು ಅಬ್ಬ. ಆಯಿತು, ಟಕ್ ಅಂತ ಇಲ್ಲೇ ಮಾಡಬೇಕು, ಅಲ್ಲೇ ಇರುತ್ತೆ. ಆಯಿತು, ಮಾಡು. ಗುಡ್. ಕಾಫ್ ರೈಸ್ ಮಾಡು, ಶ್ರಗ್ಸ್ ಇದು ಮಾಡು ಅಮ್ಮ, ಎರಡು ಒಟ್ಟಿಗೆ ಮಾಡು. ಗುಡ್. 1, 2, ಇನ್ನೂ ಲಿಫ್ಟ್ ಮಾಡಮ್ಮ, ಆಗುತ್ತೆ. 3, ಗುಡ್. 4, 5, ಶ್ರಗ್ಸ್ ಮಾಡು, ಗೊತ್ತಾಗುತ್ತೆ. ಇನ್ನೂ ಎತ್ತು ಮೇಲೆ. 6, ಗುಡ್. 7, ಅಮ್ಮ ಇದೊಂದು ಮಾಡಿಬಿಡು, ಕಾಫ್ ಮಾಡು ಫಸ್ಟ್ ಹೇಳ್ತೀನಿ, ಆಮೇಲೆ ಅದು ಮಾಡ್ತೀನಿ. 8, 9, 10, last 5, 4, 3, 2, 1. Good. ಮಾಡು ಹಾಗೆ ಸ್ಲೋ ಆಗಿ. ಗುಡ್ ಗುಡ್. ಇನ್ನೊಂದು ಲಾಸ್ಟ್ 8 ಮಾಡಿ, ಎತ್ತು ಮೇಲೆ. 7, 6, ಇಲ್ಲೇ ಕಾನ್ಸಂಟ್ರೇಟ್ ಮಾಡು. ಲಾಸ್ಟ್ 5 ಆಯಿತು. Last 4, last 3, last 2, last 1. Madam good. Madam ಕೆಳಗಿಡು. ಸ್ವಲ್ಪ ಬ್ರೇಕ್ ಕೊಡು. ಗುಡ್. ಅದೇ ನೋಡಿ, ಆರೋಗ್ಯವಾಗಿ ತಿನ್ನಬೇಕು, ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರೋದ್ರೆ ಮನೇಲೇ ತಿನ್ನೋಂಥದ್ದು. ನನ್ನ ಮನೇಲಿ ವೈಫ್ ನೋಡಿ, ಆರೋಗ್ಯ ಅಂದರೆ ಈ ಓಟ್ಸು ಮುಸ್ಲಿ ಆ ಥರಕ್ಕಿಂತ ನೀವು ರಾಗಿ, ಜೋಳ, ನವಣೆ ಈ ಥರ ರಾಗಿ ಬೆಳಗ್ಗೆ ನೋಡಿ ಬೆಸ್ಟ್ ನಿಮಗೆ. ರಾಗಿ ಮಾಲ್ಟು, ರಾಗಿ ಗಂಜಿ ಒಂದು ಆರಾಮಾಗಿ ಒಂದು ಗ್ಲಾಸು, ಅದ್ರ ಜೊತೆಗೆ ಎಗ್ ತಿಂದರೆ ಎಗ್ಗು, ಇಲ್ಲಾಂದರೆ ಒಂದು ಸ್ವಲ್ಪ ಸ್ಪ್ರೌಟ್ಸು. ಸ್ಪ್ರೌಟ್ಸ್ ತಿಂದರೆ ಸೂಪರ್ ಬೆಳಗ್ಗೆ ಬ್ರೇಕ್ಫಾಸ್ಟು. ಆಮೇಲೆ ನಿಮಗೆ ಲಂಚು 11 o'clock ಹೊಟ್ಟೆ ಹಸಿದ್ರೆ ಏನಾದರೂ ಒಂದು ಫ್ರೂಟ್ಸ್ ತಿನ್ನಿ, ಅಥವಾ ಏನಾದರೂ ಫ್ರೂಟ್ಸ್ ಅಂದರೆ ಆರೆಂಜ್ ಗಿರೆಂಜ್ ಆ್ಯಪಲ್ ಅಥವಾ ಇಲ್ಲಾಂದರೆ ಹೊಟ್ಟೆ ಹಸಿಲ್ಲ ಅಂದರೆ ಪರವಾಗಿಲ್ಲ.
ಆಮೇಲೆ ನಿಮಗೆ ಮಧ್ಯಾಹ್ನ ಊಟ ರೆಡ್ ರೈಸ್ ಆದರೂ ತಿನ್ನಿ, ಅಥವಾ ನಿಮಗೆ ವೈಟ್ ರೈಸ್ ಕ್ವಾಂಟಿಟಿ ಇದ್ದರೆ ಇಷ್ಟೇ. ಕೆಲವೊಂದು ಇಲ್ಲಿರೋರು ಅಂತ PGಲಿ ಇರ್ತಾರೆ, ಸ್ವಲ್ಪ ಕ್ವಾಂಟಿಟಿ ರೈಸ್ ತಿನ್ನಿ ಸಾಕು. ಅದ್ರ ಜೊತೆ ಎಗ್ಗಿದ್ರೆ ಎಗ್ಗು, ಅದು ಸ್ಪ್ರೌಟ್ಸು, ಈ ಥರನೇ ಸ್ವಲ್ಪ ಫೈಬರ್ ಇರಬೇಕು, ಸ್ವಲ್ಪ ಪ್ರೋಟೀನ್ ಇರಬೇಕು, ಸ್ವಲ್ಪ ಕಾರ್ಬ್ಸ್ ಇರಬೇಕು. ಆ್ಯಂಡ್ ಆಲ್ರೆಡಿ ಇವಾಗ 4 to 5 litre water ಕುಡಿಬೇಕು. ನೀವು ಸಮ್ಮರ್ ಇರೋದ್ರಿಂದ ಎಳ್ನೀರು ಗಿಳ್ನೀರು ಇನ್ನೊಂದು ಸ್ವಲ್ಪ ಕುಡೀರಿ, ಸ್ವಲ್ಪ ಸೌತೆಕಾಯಿ ತಿನ್ನಿ, ಈ ಥರ ಸ್ವಲ್ಪ ತಣ್ಣಗಾಗಂಥದ್ದು ಆಲ್ಮೋಸ್ಟ್ ಬಾಡಿನ ಈ ಥರ. ಮತ್ತೆ ನಿಮಗೆ ಮತ್ತೆ ನಮ್ಮ ಲಂಚ್ ಆದ ಕೂಡಲೇ ಮಧ್ಯಾಹ್ನ ಈವ್ನಿಂಗ್ 4 o'clock 5 o'clock ಹೊಟ್ಟೆ ಹಸಿಯುತ್ತೆ. ಫ್ರೂಟ್ಸ್ ಜ್ಯೂಸ್ ಆದರೂ ಕುಡಿ, ವಿತೌಟ್ ಶುಗರ್. ಶುಗರ್ ಗಿಗರ್ ಏನೂ ಹಾಕ್ಕೊಬೇಡಿ, ನ್ಯಾಚುರಲ್ ಏನಿದೆ ಫ್ರೂಟ್ಸಿಂದ ಏನು ಶುಗರ್ ಬರುತ್ತೋ ಅದನ್ನೇ ತೊಗೋಬೇಕು. ಫ್ರೂಟ್ಸ್ ತಿನ್ನಿ ಅಥವಾ ಜ್ಯೂಸ್ ಕುಡೀರಿ, ಅಥವಾ ಏನಾದರೂ ಪೀನಟ್ ಬಟ್ರು ಅಥವಾ ಚಪಾತಿಗೆ ಹಚ್ಕೊಂಡು ತಿನ್ಬೋದು ನೀವು. ಆಮೇಲೆ ರಾತ್ರಿ ಊಟ ನಾವು ತಿನ್ನೋದು ನೋಡ್ರಿ, ರೆಡ್ ಬಾಯ್ಲ್ಡ್ ರೈಸ್ ಇರುತ್ತೆ, ಅದ್ರ ಜೊತೆಗೆ ಎಗ್ಗು ಅಥವಾ ಸ್ಪ್ರೌಟ್ಸು, ಈ ಥರ ಸ್ವಲ್ಪನೇ ಈ ಥರನೇ ತಿನ್ನೋಂಥ ಫುಡ್ಡು, ಇಲ್ಲ ರೊಟ್ಟಿ ಇರುತ್ತೆ ಈ ಥರ. ಆಲ್ಮೋಸ್ಟ್ ರಾಗಿ, ಜೋಳ, ನವಣೆ ಈ ಥರನೇ ಹೋಗಿ ರೆಡ್ ರೈಸ್ಗೆ ಹೋಗಿ ಆಲ್ಮೋಸ್ಟ್ ಆರೋಗ್ಯವಾಗಿರಿ. Thank you. Healthy ತಿನ್ನಿ, ಹೆಲ್ದಿಯಾಗಿರಿ, ಹೆಲ್ದಿ ಫುಡ್ ತಿಂದು ಆರೋಗ್ಯವಾಗಿರಬೇಕು. Okay, thank you. Upload ಮಾಡ್ತೀನಿ ನೋಡಿ ಅಮ್ಮ. ನೆಕ್ಸ್ಟ್ ಬಾ. ಏನಾಯ್ತು?
ಕಣ್ಣು ಮಂಜು ಮಂಜು ಕಾಣಕತ್ತಾವಲ್ಲ.
ಕಣ್ಣು ಮಂಜು ಮಂಜು ಕಾಣ್ತಾವ? ಕಣ್ಣು ಮಂಜು ಮಂಜು ಯಾಕೆ ಕಾಣ್ತಾವ? ಕೆಲವ್ರಿಗೆ ಏನಾಗ್ಬಿಡುತ್ತೆ ಅಂದರೆ ಇಂಟೆನ್ಸ್ ಆಗಿ ಗಿಡ್ಡಿನೆಸ್ ಎಲ್ಲ ತಲೆ ತಿರುಗಿಬಿಡುತ್ತೆ. ಅದಕ್ಕೆ ಬ್ರೇಕ್ ಕೊಟ್ಟು ನಿಧಾನ ಮಾಡಬೇಕು. ಇವಳಿಗೆ ಕಣ್ಣು ಮಂಜು ಮಂಜು ಆಗ್ತಾಯಿದೆ ಅಂದರೆ ಸ್ವಲ್ಪ ಹೆಜ್ಜೆ ನೋಡಿ. ಈ ಲೆಗ್ ಮಾಡೋದಾಗಿದೆಯಲ್ಲ ತುಂಬ ಕಷ್ಟ. ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಗ್ಲೂಕೋಸ್ ಲೆವೆಲ್ ಆಯಿತು, ಎನರ್ಜಿ ಲೆವೆಲ್ ಒಂದು ಡ್ರಾಪ್ ಆಗಿಬಿಡುತ್ತೆ, ಕಷ್ಟ ನಿಮಗೆ. ಅದಕ್ಕೆ ಸ್ವಲ್ಪ ನೀವು ಸ್ಪೆಷಲಿ ಲೆಗ್ ಮಾಡ್ಬೇಕಾದ್ರೆ ಒಂಚೂರು ಬ್ಯಾಕಪ್ ಎನರ್ಜಿ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಜಾಸ್ತಿ ತಿನ್ಕೊಂಬಂದು, ಇವಾಗ 2 ತಿಂತಿದ್ರೆ ಒಂದು ಸ್ವಲ್ಪ 3 ತಿನ್ಕೊಂಡು ಒಂದು ಸ್ವಲ್ಪ ಒಂದು ಬನಾನ ಒಂದು ಆ್ಯಡ್ ಮಾಡ್ಕೊಂಬಿಟ್ರೆ ಸೂಪರ್. ಸ್ಟಾರ್ಟಿಂಗ್ ಮಾಡೋವರೆಗೂ ಅಷ್ಟೇ, ನಿಮ್ಗೆ ಸ್ವಲ್ಪ ಸ್ವಲ್ಪ ಒಂದು 2 ಟೈಮ್ಸ್ ಮಾಡಿಬಿಟ್ರೆ ಆಮೇಲೆ ಸರಿ ಹೋಗ್ಬಿಡುತ್ತೆ. ಅಮ್ಮ ಇಲ್ಲಿ ಮಲ್ಕೋ ಬಾ, ಮ್ಯಾಟ್ ತಗೋ ಹೇಳ್ತೀನಿ ಬಾ ಅಮ್ಮ, ಬಾ ಇಲ್ಲಿ ಮಲ್ಕೊಂತಂತೆ.
ಎಲ್ಲಪ್ಪ ಮ್ಯಾಟೆಲ್ಲ ಮಕ್ಕಳ.
ಓಕೆ ತಾನೇ? ಹಾಂ, ಗುಡ್, ಸ್ಟ್ರಾಂಗ್ ನೀನಮ್ಮ, ಗುಡ್. ಅಮ್ಮ ಯಾಕೆ ಮಲ್ಕೊಂಡು ಅಮ್ಮ? ಹಾಂ ಹಾಂ, ಏನಾಗ್ಯದ? ಹಾಂ, ಯಾಕೆ ಮಲ್ಕೊಂಡಿದ್ದಿ?
ಅಪ್ಪ,
ಹಾಂ, ಯಾಕೆ ಮಲ್ಕೊಂಡಿದ್ದಿ?
ಎಕ್ಸಸೈಸ್ ಮಾಡಿ.
ಹ್ಞೂ ಅಪ್ಪೋ, ಬೇಗ ತಗೊಂಡು ಮಾಡು.